ಬರ್ರಿ, ಶವರ್ ಫಿಟ್ಟಿಂಗ್ ಹೆಂಗೆ ಮಾಡ್ಬೇಕು ತೋರಿಸ್ತೀನಿ ನಿಮಗೆ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ನೀವು ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಕಮೆಂಟ್ ಕೊಡ್ರಿ. ಕನ್ಸೀಲ್ಡ್ ವಾಲ್ ಹಾಕಿ ಶವರ್ ಹೆಂಗೆ ಫಿಟ್ ಮಾಡಬೇಕು ಕನ್ಸೀಲ್ಡ್ ವಾಲ್ ಹಾಕಿ ಅನ್ನೋದು ತೋರಿಸ್ತೀವಿ ನಾನು ಇವತ್ತು ನಿಮ್ಗೆ. ಇವು ವಾಲ್, ಇವು ಕನ್ಸೀಲ್ಡ್ ವಾಲ್ ಜಾಲ್ ಕಂಪ್ನಿ, ಇವು ಎರಡು ವಾಲ್ ಬೇಕಾಗ್ತವು. ಪಾರ್ಟ್ಸ್ ಇವೇನು ಸ್ಪೇರ್ಸ್ಗಳದಾವಲ್ಲ ಒಳಗೆ ಸಿಗಲ್ಲ, ಇವನ್ನೆಲ್ಲ ಜೋಪಾನವಾಗಿ ಒಂದರ ಹಾಕಿಡ್ಬೇಕು ಇವನ್ನ. ಇವು ಯಾವಾಗ ಬೇಕಾಗ್ತವ ಅಂದ್ರೆ ಎಲ್ಲ ಕೆಲಸ ಮುಗಿದು ಟೈಲ್ಸ್ ಹಚ್ಚಿದ ಮೇಲೆ ಅವಾಗ ಹಾಕ್ಬೇಕು ಇವನ್ನ. ಅಲ್ಲಿವರೆಗೆ ಇವನ್ನ ತೆಗೆದಿಡ್ಬೇಕು. ಕ್ಯಾಪ್ ಹಾಕಿಲ್ಲಿ ಇದು ಜಲಂಕಿ ಪಾನ್ ಕೊಟ್ಟಿರ್ತಾನ, ಇವನ್ನ ಹಾಕಿಡ್ಬೇಕು. ಆಮೇಲೆ ಇವನು ಕೊಟ್ಟಿರ್ತಾನ. ಇವು ಏನಪ್ಪ ಅಂದ್ರೆ ಕನ್ಸೀಲ್ಡ್ ವಾಲ್ ಮೇಲೆ ಈ ರೀತಿ ಹಾಕಿ ಕೊಟ್ಟಿರ್ತಾನೆ ಇದನ್ನ. ಕನ್ಸೀಲ್ಡ್ ವಾಲ್ ಅದಾವು. ನಮ್ಗೆ ಬೇಕಾದ ಸಾಮಾನು ಅದಾವು. ಎಲ್ಬೋ ಅದಾವ ಇಲ್ಲಿ, ಎಲ್ಬೋ, ಬ್ರಾಸ್ ಟೀ ಅದಾವು, ಪ್ಲೇನ್ ಟೀ ಅದಾವು, ಸಾಲ್ವೆಂಟ್, ಬ್ಲೇಡ್, ಟೇಪು, ಪೈಪು. ಚಾಲು ಮಾಡೋಣ ಬರ್ರಿ ಇವಾಗ. ಪೈಪ್ ಚಾಲು ಮಾಡಿದ್ಮೇಲೆ ಇದನ್ನ ಎರಡು ಇಂಚ್ ಗೊತ್ತಾಗಲ್ಲ ಜೂಮ್. ಇದು ಎರಡು ಇಂಚು ಎರಡು ಮುಕ್ಕಾಲು, ಎರಡೂವರೆ ಇಂಚು, ಎರಡು ಮುಕ್ಕಾಲು ಪೈ ಇಂಚು ಈ ಸೈಜನ್ನು ಎರಡು ಪೀಸ್ ಕಟ್ ಮಾಡ್ಕೋಬೇಕು. ಹಾಗೆ ನೀವು ಎರಡು ಪೀಸ್ ಎರಡು ಮುಕ್ಕಾಲು ತೊಗೊಂಡಿನಿ. ಈಗಿನ ಪೀಸ್ ಏನೈತಲ್ಲ ಮೂರು ಮುಕ್ಕಾಲು ತೊಗೊತೀನಿ ಇವಾಗ, ಮೂರು ಮುಕ್ಕಾಲು. ಎರಡು ಕನ್ಸಿಡ್ ವಾಲು ಎರಡು ಮುಕ್ಕಾಲು ಇಂಚಿನ ಎರಡು ಬೇಕು, ಮೂರು ಮುಕ್ಕಾಲು ಇಂಚಿನ ಎರಡು ಪೀಸು, ಐದು ಇಂಚಿನ ಎರಡು ಪೀಸ್ ಅದ. ಇವಾಗ ಇದನ್ನ ಹೆಂಗೆ ಜೋಡಿಸ್ಬೇಕು ಅನ್ನೋದು ತೋರಿಸ್ತೀನಿ ಬರ್ರಿ. ಒಂದು ಟೀ ತಗೋಬೇಕು ಫಸ್ಟ್, ಸಾಲ್ವೆಂಟ್ ತಗೋಬೇಕು, ಟಿನ್ ಸಾಲ್ವೆಂಟ್. ಟಿನ್ ಸಾಲ್ವೆಂಟ್ ತೊಗೊಂಡು ಇದನ್ನ ಜೋಡಿಸ್ಬೇಕಾದ್ರೆ ಲೆವೆಲ್ ಇರ್ಬೇಕು. ಹಂಗಾಗಿ ಪ್ಲೇಟ್ ಇಟ್ಕೊಂಡಿನಿ ನಾನು ಇದನ್ನು. ಈ ಪ್ಲೇಟ್ ಇಟ್ಕೊಂಡಿನಿ, ಲೆವೆಲ್ ಆಗ್ಬೇಕಂದ್ರೆ ಈ ಪ್ಲೇಟ್ ಇಟ್ಕೊಂಡಿನಿ. ಫಸ್ಟ್ ಇದೊಂದು ಟೀ ತೊಗೋಬೇಕು, ಈ ಪೈಪ್ ತೊಗೋಬೇಕು, ಎರಡು ಮುಕ್ಕಾಲು ಪೈಪ್ ತೊಗೊಂಡು ಕನ್ಸಿಡರ್ ಹೋಗ್ಬೇಕು. ಡೈರೆಕ್ಷನ್ ಈ ಈ ಡೈರೆಕ್ಷನ್ಗೆ ನೀರು ಹೋಗುತ್ತೆ ಮೇಲೆ, ಹಾಗಾಗಿ ಡೈರೆಕ್ಷನ್ ಮೇಲ್ಗಡೆ ಇರಬೇಕು ವಾಲಿಗೆ. ಎಲ್ಲ ಕಿಟ್ ರೆಡಿ ಮಾಡಿ ಇವಾಗ ಕಿಟ್ ಇವಾಗ ಏನು ಮಾಡೋದು, ಇಲ್ಲಿಂದ ತಟ್ಟ ಪೈಪ್ ಹಾಕ್ತೀನಿ. ಇವಾಗ ಡೈರೆಕ್ಷನ್ ಪೈಪಿಂದ ಈಚೆ ಕಡೆ ಹೋಗುತ್ತೆ. ಈಚೆ ಕಡೆ ಹೋಗ್ತಂದ್ರೆ ಬೋರ್ಡ್ ಈ ಕಡೆ ಐತಿ, ಹಿಂಗೆ ಹೋಗುತ್ತಾ ಹೊರಗಡೆ ಹೋಗೋದು. ಡೈರೆಕ್ಷನ್ ನಮ್ದು ಈ ಕಡೆ ಐತಿ, ಹಂಗಾಗಿ ಈ ಕಡೆ ಹೋಗುತ್ತೆ. ಈ ಪೈಪ್ ಈ ಕಡೆ ಹೋಗುತ್ತಾ, ಆ ಪೈಪ್ ಆ ಕಡೆ ಹೋಗುತ್ತಾ. ಬರೋ ಥರ ಕುಂತ್ಕೊಬೇಕು. ನಾವು ಎಷ್ಟು ನೀಟಾಗಿ ಮಾಡ್ತೀವಿ ಅಷ್ಟು ಚಲೋ. ಶವರ್ ಗಿವರೆಲ್ಲ ನೀಟಾಗಿ ಕೂರಿಸ್ಬೇಕು. ಯಾಕಂದ್ರೆ ಮನೆಯವರು ದುಡ್ಡು ಖರ್ಚು ಮಾಡ್ತಿರ್ತಾರೆ, ಅವ್ರೇನು ಹಂಗೆ ಕೆಲಸ ಮಾಡ್ತಾರೆ, ನಮಗೂ ಅಮೌಂಟ್ ಕೊಡ್ತಿರ್ತಾರೆ ಕೆಲಸ ಮಾಡಿಸ್ಕೊಂಡು. ಹಂಗಾಗಿ ನಾವು ಕೆಲಸ ನೀಟಾಗಿ ಮಾಡಿದಂದ್ರೆ ನಮ್ಗೆ ಕೆಲಸ ಇನ್ನೂ ಹೆಚ್ಚಿಗೆ ಸಿಗ್ತಾವ ಹೊರ್ತು ಕಮ್ಮಿ ಸಿಗೋಂಗಿಲ್ಲ. ಈಗ ಒಂದು ಬಿಲ್ಡಿಂಗ್ನಾಗ ಕೆಲಸ ಏನೋ ಸರಿ ಮಾಡಲಿಲ್ಲ ಅಂದರೆ ಇನ್ನೊಂದು ಬಿಲ್ಡಿಂಗ್ ನಮ್ಗೆ ಸಿಗೋಂಗಿಲ್ಲ. ನಾವು ಕೆಲಸ ನೀಟಿತ್ತಪ್ಪ ಅಂದ್ರೆ ಕರೆದು ಕೆಲಸ ಕೊಡ್ತಾರೆ. ಹಾಗಾಗಿ ಕೆಲಸ ನೀಟ್ ಇರಬೇಕು. ದುಡ್ಡು ಹತ್ತು ರೂಪಾಯಿ ಕಡಿಮೆ ಆದಿತ್ತು, ಜಾಸ್ತಿ ಆದಿತ್ತು ಮಾಡಿದ್ರೆ ಕೆಲಸದಲ್ಲಿ ಎಷ್ಟು ನೀಟ್ ಇರ್ತೀವಿ ಹಂಗೆ ಕೆಲಸ ಸಿಗ್ತಾವೆ. ಇದನ್ನು ತಲೆಗಿಟ್ಟಬೇಕು ಈ ಕೆಲಸಗಾರ ಎಲ್ಲರೂ. ನೀಟಾಗಿ ಗಮ್ ಹಚ್ಬೇಕು, ನೀಟಾಗಿ ಕೆಲಸ ಮಾಡಬೇಕು, ಎಲ್ಲ ಇರ್ತವೆ, ನೀಟಾಗಿ ಮಾಡ್ಬೇಕು. ಹಂಗೆ ಹೆಂಗೆ ಬೇಕು ಹಂಗೆ ಮಾಡಿ ಹೋದ್ರೆ ನಮಗೂ ಲಾಸ್ ಇಲ್ಲ. ಪಾಪ ಮನೆಯವರು ಇನ್ವೆಸ್ಟ್ಮೆಂಟ್ ಮಾಡಿ ಕೆಲಸ ಕೆಲಸ ಕೊಟ್ಟಿರ್ತಾರೆ, ನಮ್ಗೆ ದುಡ್ಡು ಕೊಟ್ಟಿರ್ತಾರೆ ಕೆಲಸಕ್ಕಂತನ. ಕೆಲಸ ಚಲೋ ಮಾಡ್ಬೇಕು. ನೋಡಿ, ಇಲ್ಲಿಂದ ಈ ಸೆಂಟ್ರ್ ಪಾಯಿಂಟ್ಲಿಂದ ಈ ಸೆಂಟ್ರ್ ಪಾಯಿಂಟ್ ಏಳುವರೆ ಇಂಚ್ ಐತಿ. ಏಳುವರೆ ಇಂಚ್ ಏಳುವರೆ ಇಂಚ್ ಐತಿ ಇದು. ಅಂದ್ರೆ ಒಂದೇ ಬಕೆಟ್ನಾಗ ಎರಡು ನಳ ಬೀಳಂತಾಗ ಮಾಡೈತಿ, ಒಂದು ತಣ್ಣೀರಿಂದ ಒಂದು ಬಿಸಿನೀರಿಂದ. ಇದು ಕ್ಯಾಪ್ ಹಾಕ್ಬೇಕು ಇವಕ್ಕೆ, ಎದಕ್ಕಂದ್ರೆ ಇವು ಇಂಪಾರ್ಟೆಂಟ್ ಇದೆ ಕ್ಯಾಪ್ ಹಾಕೋದು. ನಾಳೆ ಇದ್ರಾಗ ಕೆಲಸ ಮಾಡೋರು ಟೈಲ್ಸ್ನಾರ ಆತು, ಗುಂಡ್ಯಾರ ಆತು, ಸೊ ಮಾಲ್ಗೆ ಹೊಡೆ ಮುಂದೆ ಬಿತ್ತಪ್ಪ ಅಂದ್ರೆ ಬ್ಲಾಕ್ ಆಗೋ ಚಾನ್ಸಸ್ ಇರ್ತೈತಿ. ಹಾಗಾಗಿ ಸೇಫ್ಟಿ ಕ್ಯಾಪ್ ಕೊಟ್ಟಿರ್ತಾನೆ, ಅದಕ್ಕೆ ಈ ಕ್ಯಾಪ್ ಹಾಕ್ಬೇಕು, ಯೂಸ್ ಮಾಡ್ಬೇಕು ನೀವು. ಕಿಟ್ ಇದನ್ನು ರೆಡಿ ಮಾಡಿ ಇವಾಗ ಈ ಕನ್ಸೀಲ್ಡ್ ವಾಲು ಬ್ರಾಸ್ ಟಿ ಎಲ್ಬೋ ಹಾಕಿವಿ, ಅಲ್ಲಿ ಮೇಲೆ ಶವರ್ ಹೋಗುತ್ತಾ ಇದೆಲ್ಲ ಇದೆ. ಇದನ್ನ ಗಾಡಿ ತೊಗೊಂಡು ಹೆಂಗೆ ಫಿಟ್ ಮಾಡ್ಬೇಕನ್ನ ತೋರಿಸ್ತೀವಿ. ಬರ್ರಿ ಹೋಗೋಣ, ಬರ್ರಿ ಬಾತ್ರೂಮ್ನಾಗ ಹೋಗೋಣ ಬರ್ರಿ. ಆತಪ್ಪ ಅಂದ್ರೆ ಇಲ್ಲಿ ಆರೆಂಜ್ ಹೋಗ್ತಂದ್ರೆ ಇಲ್ಲಿಂದ ತೊಗೋಬೇಕು. ಇಲ್ಲಿಂದ ನಮ್ಮ ಬ್ರಾಸ್ಟಿ ಇಪ್ಪತ್ನಾಲ್ಕು ಇಂಚ್ ಇರ್ಬೇಕು, ಎರಡು ಫೀಟ್ ಹೈಟ್ ಇರ್ಬೇಕು. ಅಂದ್ರೆ ಫ್ಲೋರ್ಲಿ ಫ್ಲೋರಿಲಿಂದ ಇಪ್ಪತ್ನಾಲ್ಕು ಇಂಚ್ ಬ್ರಾಸ್ಟಿ ಐತಿ, ಎರಡು ಬ್ರಾಸ್ಟಿ ಇಪ್ಪತ್ನಾಲ್ಕು ಇಂಚಿಗೆ ಐತೆ. ಇಷ್ಟಕ್ಕೆ ಬರ್ಬೇಕು. ಹಿಂಗೆ ಹೋಗುತ್ತೆ ಇದಕ್ಕೆ. ಹೋದಾಗ ಇದು ಬುಡದ ಪೈಪು ಹಿಂಗೆ ಹೋಗುತ್ತೆ. ಎರಡು ಪೈಪ್ ಹೋಗ್ತವೆ ಹಿಂಗೆ ಹಿಂಗೆ ಸೀದಾ ಹೋಗ್ಬಿಟ್ಟು ಹಿಂಗೆ ಹೋಗಿ ಹಿಂಗೆ ಹೋಗಿ ಹಿಂಗೆ ಹೋಗಿ ಹಿಂಗೆ ಹೋಗೋದು. ಇಲ್ಲಿ ಎರಡು ಬ್ರಾಸ್ಟಿ ಬರುತ್ತೆ, ಇನ್ನೊಂದು ಬ್ರಾಸ್ಟಿ ಬರುತ್ತೆ, ಒಂದು ಬ್ರಾಸ್ಟಿ ಬರುತ್ತೆ.